ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜನನಿ ಜ್ಯೇಷ್ಠ ಭಾವನಾತ್ಮಕ ಪ್ರೇಮ ಕಥೆ ನಾನೆಂದಿಗೂ ನಿನ್ನವನೇ ಭಾಗ 2. ಆತುರಾತುರದಿಂದ ಬರುವಾಗ ಅವಳ ಹ್ಯಾಂಡ್ ಬ್ಯಾಗ್ ಪಕ್ಕದಲ್ಲಿ ಹೋಗುತ್ತಿದ್ದ ವ್ಯಕ್ತಿಯ ಕೈಯಲ್ಲಿದ್ದ ಸೆಲ್ ಫೋನ್ಗೆ ಟಚ್ ಆಗಿ ಅದು ಕೆಳಗೆ ಬಿದ್ದು ಒಡೆದು ಹೋಗಿತ್ತು. ಅದು ಜನನಿಯ ಗಮನಕ್ಕೆ ಬಂದೇ ಇರಲಿಲ್ಲ. ಹಿಂದಿನಿಂದ ಮೇಡಮ್ ಮೇಡಮ್ ಎಂದು ಸ್ವರ ಕೇಳಿತ್ತು. ಅವಳಿಗೆ ಆಫೀಸ್ಗೆ ಲೇಟ್ ಆಗುತ್ತಿತ್ತು. ಅವಳು ನಡಿಗೆಯ ವೇಗವನ್ನು ಮತ್ತೂ ಹೆಚ್ಚಿಸಿದಳು. ತನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಗೆಳತಿಯನ್ನು ಕೃತಜ್ಞತೆಯಿಂದ ನೋಡುತ್ತಾ ಜನನಿ ಹೇಳಿದಳು, ಇವತ್ತು ನಮ್ಮ ಬಾಸ್ ಬಂದಿದ್ರು ಕಣೆ. ಈ ಕಂಪನಿಯಲ್ಲಿ ಜಾಸ್ತಿ ದಿನ ಕೆಲಸ ಮಾಡೋಕೆ ಆಗಲ್ಲ ಅನ್ಸುತ್ತೆ ಎಂದು ಶುರು ಮಾಡಿ ಸವಿತಾ ಅವರು ಹೇಳಿದ ವಿಷಯವನ್ನು ತಿಳಿಸಿದಳು ಜನನಿ. ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ಕೆಲಸ ಬಿಡೋದು ಬೇಡ ಅನ್ಸುತ್ತೆ. ನಂಗೆ ನಿರ್ಧಾರಕ್ಕೆ ಬರಲಾಗುತ್ತಿಲ್ಲ. ನಂಗೆ ನೀನು ಸಜೆಸ್ಟ್ ಮಾಡು. ಯಾಕೋ ಗೊತ್ತಿಲ್ಲ, ಇಂತಹ ವಿಷಯಗಳನ್ನು ನಿನ್ನತ್ರ ಡಿಸ್ಕಸ್ ಮಾಡಿದ್ರೆ ನನಗೆ ನೆಮ್ಮದಿಯಾಗೋದು. ಮನೇಲಿ ಅಪ್ಪಂಗೆ ಮಾತಾಡೋಕಾಗಲ್ಲ. ಪಾಪ ಅಮ್ಮಂಗೆ ಎಷ್ಟು ಟೆನ್ಷನ್ ಕೊಡೋದು. ಅವರಿಗೆ ಮೊದಲೇ ನಾನು ಕೆಲಸಕ್ಕೆ ಹೋಗೋದು ಸಮಾಧಾನ ಇಲ್ಲ. ಆದರೆ ಪರಿಸ್ಥಿತಿಯಿಂದಾಗಿ ಮಾತಾಡ್ತಿಲ್ಲ ಅಷ್ಟೇ. ಈ ವಿಚಾರ ತಿಳ್ಕೊಂಡ್ರೆ ಇನ್ನೂ ನೊಂದ್ಕೋತಾರೆ, ಗಾಬರಿ ಆಗ್ತಾರೆ. ನಾನು ಆರಾಮವಾಗಿ ಕೆಲಸಕ್ಕೆ ಹೋಗಿ ಬರ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ ಅಮ್ಮ. ಈಗೀಗ ಅವರ ಆರೋಗ್ಯ ಹದಗೆಡ್ತಾ ಇದೆ. ನಾಳೆ ಡಾಕ್ಟರ್ ಹತ್ರ ಚೆಕಪ್ಗೆ ಹೋಗ್ತಿದ್ದಾರೆ. ಅವಳು ದುಡ್ಡು ಬೇಕು ಎಂದು ಹೇಳಲಿಲ್ಲ. ಆದರೆ ರಚನಾಗೆ ಈಗ ಅರ್ಥವಾಗಿತ್ತು. BSc ತನಕ ಇಬ್ಬರು ಒಟ್ಟಿಗೇ ಕಲಿತಿದ್ದರು. BSc ಬಳಿಕ ಅವಳು BEd ಮಾಡಿಕೊಂಡಿದ್ದಳು. ಈ ವರ್ಷದಿಂದ ಪ್ರೈವೇಟ್ ಸ್ಕೂಲ್ ಒಂದರಲ್ಲಿ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದಳು ರಚನಾ. ಮೊನ್ನೆ ಸೆಕೆಂಡ್ ಸ್ಯಾಟರ್ಡೇ ರಜಾ ಇತ್ತಲ್ಲ, ನಾನು ನಿಮ್ಮನೆಗೆ ಬಂದಿದ್ದೆ. ಆಂಟಿನ ನೋಡೋಕಾಗಲ್ಲ, ಅಷ್ಟು ಬಳಲಿಬಿಟ್ಟಿದ್ದಾರೆ. ನೀನಾವತ್ತು ಆಫೀಸ್ಗೆ ಹೋಗಿದ್ದೆ. ನಮ್ಮನೇಲಿ ಅಮ್ಮನ ಹೊರತು ನಾವು ಮೂರು ಜನನೂ ದುಡೀತೀವಲ್ಲ, ನಂಗೇನು ತೊಂದರೆ ಇಲ್ಲ. ಈಗ 10,000 ರೂಪಾಯಿ ಕೊಟ್ಟಿರ್ತೀನಿ, ಇಟ್ಕೋ. ಸಾಲದಿದ್ರೆ ಹೇಳು, ಅಣ್ಣನ ಹತ್ರ ಕೇಳ್ತೀನಿ. ನಾನು ಹೇಳ್ತೀನಿ ಕೇಳು, ಆಫೀಸ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಡು. ನಿಂಗೆ ಬೇರೆ ಯಾವ ಕೆಲಸವೂ ಸಿಗದೇ ಇದ್ರೆ ನಮ್ಮ ಸ್ಕೂಲಲ್ಲಿ ಒಂದು ವೇಕೆನ್ಸಿ ಇದೆ, ನಾನು ಮಾತಾಡಿರ್ತೀನಿ. ನಿಂಗೆ ಅಲ್ಲಿ ಸಿಗುವಷ್ಟು ಸ್ಯಾಲರಿ ಅಲ್ಲದೇ ಇದ್ರೂ ನಿನ್ನ ಜೀವನಕ್ಕೇನೂ ತೊಂದರೆ ಆಗಲ್ಲ. ಬೇರೆ ಕೆಲಸ ಸಿಗೋವರೆಗೂ ನಮ್ಮ ಸ್ಕೂಲಲ್ಲಿ ಕೆಲಸಕ್ಕೆ ಬಾ. ಗೆಳತಿಯಿಂದ ದುಡ್ಡು ಮತ್ತು ಭರವಸೆ ಎರಡೂ ಸಿಗುತ್ತಲೇ ಮನಸ್ಸಿಗೆ ಕೊಂಚ ನೆಮ್ಮದಿ ಎನಿಸಿತು ಜನನಿಗೆ. ತುಂಬ thanks ಕಣೆ, ನಾನು ಬಂದು ತುಂಬ ಹೊತ್ತಾಯ್ತು. ನಿನ್ನ ಋಣ ಹೇಗೆ ತೀರಿಸಬೇಕು ಅಂತ ಗೊತ್ತಾಗ್ತಿಲ್ಲ. ತುಂಬ ಸುಲಭ ಕಣೆ, ನಾನು ಹೇಳಲಾ? ಅವಳು ಏನು ಹೇಳುತ್ತಾಳೆ ಎಂದು ಗೊತ್ತಿತ್ತು ಜನನಿಗೆ. ನಮ್ಮಣ್ಣನ ಮದುವೆಯಾಗು, ನನ್ನ ಅತ್ತಿಗೆಯಾಗಿ ಬಾ. ಆಗ ನೀನು ನನ್ನ ಋಣ ತೀರಿಸಿದಂಗೆ ಹೇಳಿದಳು ರಚನಾ. ಜನನಿಯ ಮುಖ ರಕ್ತವರ್ಣಕ್ಕೆ ತಿರುಗುವ ಬದಲು ಬಿಳಿಚಿಕೊಂಡಿತ್ತು. ನೀನು ತಮಾಷೆ ಮಾಡ್ತಾ ಇದ್ದೀಯಾ? ನನ್ನ ಪರಿಸ್ಥಿತಿ ಗೊತ್ತಿದ್ದು ಹೀಗೆ ಹೇಳ್ತೀಯಲ್ಲ. ಸದ್ಯ ನಿಮ್ಮಣ್ಣನ ಮುಂದೆ ಈ ಮಾತು ಹೇಳಿಲ್ವಲ್ಲ. ನಾನು ಬಂದ ಕೆಲಸ ಆಯಿತು. ಮನೆಯಲ್ಲಿ ಅಮ್ಮ ದಾರಿ ನೋಡ್ತಿರ್ತಾರೆ. ನಾನಿನ್ನು ಹೊರಡ್ಲಾ? ಆಂಟಿಗೆ ನಿಮ್ಮಣ್ಣಂಗೆ ಹೇಳ್ಬಿಡು. ಗೆಳತಿಗೆ ಹೇಳಿದಳು ಜನನಿ. ರಚನಾ ಆಗಲೇ ತಾಯಿಯನ್ನು ಮತ್ತು ಅಣ್ಣನನ್ನು ಕರೆದಿದ್ದಳು.
ಅವಳ ತಾಯಿ ವಿಜಯ ಅವರು ಅಡುಗೆ ಮನೆಯಿಂದ ಬಂದು ಹೇಳಿದರು. ನೀನು ಕಾಫಿ ಬೇಡ ಅಂದಿದ್ದೀಯ, ಇವತ್ತು ನನ್ನ ಕೈ ಅಡುಗೆ ರುಚಿ ನೋಡಿಕೊಂಡೇ ಹೋಗ್ಬೇಕು. ಇಲ್ಲಾಂದ್ರೆ ನಿನ್ನನ್ನು ಇವತ್ತಿಲ್ಲಿಂದ ಕಳಿಸೋದೇ ಇಲ್ಲ. ಇಲ್ಲ ಆಂಟಿ, ಇನ್ನೊಂದಿನ ಬರ್ತೀನಿ. ಈಗಾಗ್ಲೇ ತುಂಬ ಲೇಟಾಗೋಯ್ತು, ಅಮ್ಮ ಕಾಯ್ತಾ ಇರ್ತಾರೆ ಹೇಳಿದಳು ಜನನಿ. ನಿನ್ನ ಒಬ್ಬಳನ್ನೇ ಕಳಿಸಲ್ಲ, ರಜತ್ನ ಜೊತೆ ಗಾಡೀಲಿ ಹೋಗು. ಇನ್ಯಾವ ಪ್ರಾಬ್ಲಮ್ಮು ಇಲ್ಲ ತಾನೆ? ಅವರ ಬಲವಂತಕ್ಕೆ ಮಣಿದು ಊಟಕ್ಕೆ ನಿಂತಳು ಜನನಿ. ತಾಯಿಗೆ ಕರೆ ಮಾಡಿ ಊಟ ಮಾಡಿ ಬರುವುದಾಗಿ ತಿಳಿಸಿದಳು. ಅವರು ಶಾವಿಗೆ ಪಾಯಸ ಮಾಡಿದ್ದರು. ಇವತ್ತು ಏನಾದರೂ ವಿಶೇಷನಾ ಆಂಟಿ? ಇಷ್ಟು ಬೇಗ ಪಾಯಸನೂ ರೆಡಿ ಮಾಡಿದ್ದೀರಾ? ಆಂಟಿ ತುಂಬ ಚೆನ್ನಾಗಿದೆ. ನೀನು ಬಂದಾಗಲೇ ಇವತ್ತು ಊಟ ಮಾಡಿಸಿನೇ ಕಳಿಸೋದು ಅಂತ ಅಂದ್ಕೊಂಡಿದ್ದೆ. ನೀನು ನಮ್ಮನೇಲಿ ಊಟ ಮಾಡೋದೇ ಅಪರೂಪ ಅಲ್ವಾ, ಅದಕ್ಕೆ ಪಾಯಸ ಮಾಡಿರೋದು. ವಿಜಯ ಅವರು ಅವಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಪಾಪದ ಹುಡುಗಿ, ಆ ಮನೆಯಲ್ಲಿ ಹುಟ್ಟುವ ಬದಲು ಇನ್ನೆಲ್ಲಾದರೂ ಹುಟ್ಟಿದ್ದರೆ ಸುಖವಾಗಿರುತ್ತಿದ್ದಳು. ಉಂಡು ಉಟ್ಟು ನಲಿಯಬೇಕಾದ ವಯಸ್ಸು. ಪಾಪ, ಇಷ್ಟು ಸಣ್ಣ ವಯಸ್ಸಿಗೆ ಅದೆಷ್ಟೊಂದು ಜವಾಬ್ದಾರಿ, ಎಷ್ಟು ಕಷ್ಟಪಡುತ್ತಿದ್ದಾಳೆ. ಯಾವ ಸುಖವೂ ಇಲ್ಲ ಈ ಹೆಣ್ಣು ಮಗುವಿಗೆ. ಅವಳ ಕಷ್ಟಗಳನ್ನು ನೆನೆಸಿಕೊಂಡು ವಿಜಯ ಅವರ ಕಣ್ಣಂಚು ಒದ್ದೆಯಾಯಿತು. ಅವಳಿಗೆ ಅದು ಕಾಣಬಾರದು ಎಂದು ತಿರುಗಿ ನಿಂತು ಕಣ್ಣಂಚನ್ನು ಸೆರಗಿನಿಂದ ಒರೆಸಿಕೊಂಡರು ವಿಜಯ. ಬಳಿಕ ಮಾತು ಮರೆಸಲೆಂದು, ನಾನಾಗ ಸ್ವಲ್ಪ ಚಕ್ಕುಲಿ ಕೋಡುಬಳೆ ಮಾಡಿದ್ದೆ, ತರ್ತೀನಿ ಇರು ಎಂದು ಹೇಳುತ್ತಾ ಅಡುಗೆಮನೆಯತ್ತ ಹೊರಟರು. ಅಷ್ಟರಲ್ಲಿ ರಜತ್ ಕೈಯಲ್ಲಿ ಹೆಲ್ಮೆಟ್ ಮತ್ತು ಗಾಡಿಯ ಕೀ ಹಿಡಿದುಕೊಂಡು ರೆಡಿಯಾಗಿ ನಿಂತಿದ್ದ. ಅವರು ಕೊಟ್ಟ ಕವರನ್ನು ತೆಗೆದುಕೊಳ್ಳುತ್ತಾ ಬೈಕ್ನ ಪಿಲಿಯನ್ ಏರಿ ಕುಳಿತು ಅವರಿಬ್ಬರಿಗೂ ಕೈ ಬೀಸಿದಳು ಜನನಿ. ದಾರಿಯಲ್ಲಿ ಬರುತ್ತಾ 1 ಕೆಜಿ ದಾಳಿಂಬದ ಹಣ್ಣು ಮತ್ತು 1 ಕೆಜಿ ಆಪಲನ್ನು ಖರೀದಿಸಿದ್ದ ರಜತ್ ಅವಳನ್ನಿಳಿಸಿ ಮನೆಯೊಳಗೆ ಬಂದು ಹಣ್ಣುಗಳನ್ನು ಅವಳ ತಾಯಿಯ ಕೈಯಲ್ಲಿ ಕೊಟ್ಟು ಹೇಳಿದ. ಅಂಕಲ್ ನಿದ್ರೆ ಮಾಡ್ತಿದ್ದಾರಾ ಆಂಟಿ? ಇಲ್ಲಾಂದ್ರೆ ಒಂದು 5 ನಿಮಿಷ ಅವರತ್ರ ಮಾತಾಡ್ಕೊಂಡು ಹೋಗೋಣ ಅಂತ. ಮಲ್ಕೊಂಡಿದ್ದಾರೆ, ನಿದ್ದೆ ಮಾಡಿಲ್ಲ, ಬಾ ಹೇಳಿದರು ವಾರಿಜ. ಒಂದು 10 ನಿಮಿಷ ಇದ್ದು ಅವರನ್ನು ಮಾತಾಡಿಸಿಕೊಂಡು ರಜತ್ ಅಲ್ಲಿಂದ ಹೊರಟ. ವೆಂಕಟೇಶ್ ಅವರು ಮಾತಾಡುತ್ತಿರಲಿಲ್ಲ, ಆದರೆ ಕೇಳಿಸಿಕೊಳ್ಳುತ್ತಿದ್ದರು. ಮನೆಗೆ ಬಂದು ಯಾರಾದರೂ ತಮ್ಮನ್ನು ಮಾತಾಡಿಸಿದರೆ ತಮ್ಮ ಅಸಹಾಯಕತೆಗಾಗಿ ಅವರ ಮುಂದೆ ಕಣ್ಣೀರು ಮಿಡಿಯುತ್ತಿದ್ದರು ವೆಂಕಟೇಶ್. ಮರುದಿನ ಬೆಳಗ್ಗೆ ಮನೆಯ ಕೆಲಸಗಳಲ್ಲಿ ತಾಯಿಗೆ ಸಹಾಯ ಮಾಡಿ ಹೊರಡುವಾಗ ಸ್ವಲ್ಪ ಲೇಟಾಗಿತ್ತು ಜನನಿಗೆ. ಮನೆಯಿಂದ ಓಡಿಕೊಂಡು ಬಂದು ಬಸ್ ಹತ್ತಿಕೊಂಡಿದ್ದಳು. ಬಸ್ಸಿಳಿದು ಒಂದು 10 ನಿಮಿಷ ನಡೆಯಬೇಕಾಗಿತ್ತು ಅವಳ ಆಫೀಸಿಗೆ. ಓಡು ನಡಿಗೆಯಲ್ಲಿ ಬರುತ್ತಿದ್ದಳು. ಅವಳು ಆತುರ ಆತುರವಾಗಿ ಬರುವಾಗ ಅವಳ ಹ್ಯಾಂಡ್ ಬ್ಯಾಗ್ ಪಕ್ಕದಲ್ಲಿ ಹೋಗುತ್ತಿದ್ದ ವ್ಯಕ್ತಿಯ ಕೈಯಲ್ಲಿದ್ದ ಸೆಲ್ ಫೋನ್ಗೆ ಟಚ್ ಆಗಿ ಅದು ಕೆಳಗೆ ಬಿದ್ದಿತ್ತು, ಒಡೆದು ಹೋಗಿತ್ತು. ಅದು ಜನನಿಯ ಗಮನಕ್ಕೆ ಬಂದೇ ಇರಲಿಲ್ಲ. ಹಿಂದಿನಿಂದ ಮೇಡಂ ಮೇಡಂ ಎಂದು ಸ್ವರ ಕೇಳಿಸುತ್ತಿತ್ತು. ಆದರೆ ಅವಳು ನಿಲ್ಲಲಿಲ್ಲ. ಅದು ಯಾರನ್ನು ಕರೆದಿದ್ದು ಎಂದು ಅವಳಿಗೆ ಗೊತ್ತೂ ಆಗಲಿಲ್ಲ. ಅವಳಿಗೆ ಆಫೀಸ್ಗೆ ಹೋಗಲು ಲೇಟಾಗುತ್ತಿತ್ತು. ನಡುಗೆಯ ವೇಗವನ್ನು ಹೆಚ್ಚಿಸಿಕೊಂಡಳು. ಏನ್ರಿ ಮೇಡಂ, ನೀವು ಮಾಡಿರೋ ಅವಾಂತರದಿಂದಾಗಿ ನನ್ನ ಸೆಲ್ ಫೋನ್ ಒಡೆದು ಹೋಯಿತು. ತಪ್ಪು ಮಾಡ್ಬಿಟ್ಟು ಹಾಗೆ ಹೊರಟು ಹೋಗ್ತಿದ್ದೀರಲ್ಲ.
ಒಂದು ಕ್ಷಮೆಯಾದರೂ ಕೇಳ್ಬೇಕು ಅಂತ ಪರಿಜ್ಞಾನವಾದ್ರೂ ಇದೆಯಾ ನಿಮ್ಗೆ? ಆ ವ್ಯಕ್ತಿ ಅವಳಿಗೆ ಅಡ್ಡಗಟ್ಟಿ ನಿಂತುಬಿಟ್ಟಿದ್ದ. ಅವಳಿಗೆ ಅವನು ಏನು ಹೇಳುತ್ತಾನೆ ಎಂದು ಅರ್ಥವಾಗಿರಲಿಲ್ಲ. ಅವನನ್ನೇ ಬಿಟ್ಟ ಕಣ್ಣಿನಿಂದ ನೋಡುತ್ತಿದ್ದಳು ಜನನಿ. ಅವನು ಮತ್ತೆ ಅವಳಿಗೆ ವಿವರಿಸಿದ. ನೀವೀಗ ಓಡುನಡಿಗೆಯಲ್ಲಿ ಬರ್ತಿರ್ಬೇಕಾದ್ರೆ ನಿಮ್ಮ ಬ್ಯಾಗ್ ಟಚ್ ಆಗಿ ನನ್ನ ಸೆಲ್ ಫೋನ್ ಬಿದ್ದು ಒಡೆದುಹೋಗಿದೆ. ನೀವು ಬೇಕು ಅಂತ ಮಾಡಿದ್ರೋ, ಗೊತ್ತಿಲ್ದೆ ಮಾಡಿದ್ರೋ ಅದು ನಂಗೆ ಬೇಡ. ನಿಮ್ಮಿಂದ ತಪ್ಪಾಗಿದೆ. ಅದನ್ನು ನೀವೇ ಭರಿಸಿಕೊಡ್ಬೇಕು ನಂಗೆ. ಅವಳಿಗೀಗ ನಗಬೇಕೋ ಅಳಬೇಕೋ ಗೊತ್ತಾಗುತ್ತಿಲ್ಲ. ತಮ್ಮ ಮನೆಯ ಪರಿಸ್ಥಿತಿಯಂತೂ ಶೋಚನೀಯವಾಗಿದೆ. ಅವನು ಅತ್ಯಂತ ಕಾಸ್ಟ್ಲಿಯ ಆಪಲ್ ಫೋನ್ ಕೈಯಲ್ಲಿ ಹಿಡಿದುಕೊಂಡು ಬಂದು ಕೇಳುತ್ತಿದ್ದಾನೆ. ಮನೆಯವರೆಲ್ಲ ನೆಮ್ಮದಿಯಾಗಿ ಎರಡು ಹೊತ್ತು ಊಟ ಮಾಡಲು ದಿನವೆಲ್ಲ ಕಷ್ಟಪಟ್ಟು ದುಡಿಯುತ್ತಿದ್ದಾಳೆ ಜನನಿ. ಅಂತಹದರಲ್ಲಿ ಅವನಿಗೆ ಆದ ನಷ್ಟವನ್ನು ಈ ಜನ್ಮದಲ್ಲಿ ತನಗೆ ಭರಿಸಲು ಸಾಧ್ಯವಾಗುತ್ತದೋ ಇಲ್ಲವೋ ಗೊತ್ತಿಲ್ಲ. ಸರ್, ನಂಗೆ ಅದು ಗೊತ್ತಾಗ್ಲಿಲ್ಲ. ಆದ್ದರಿಂದ ನಾನು ಸಾರಿ ಕೇಳಿಲ್ಲ. ಒಂದು ವೇಳೆ ನನ್ನ ಬ್ಯಾಗ್ ಟಚ್ ಆಗಿ ನಿಮ್ಮ ಸೆಲ್ ಫೋನ್ ಬಿದ್ದು ಒಡೆದು ಹೋಗಿದೆ ಅಂತಾನೇ ಇಟ್ಕೊಳ್ಳೋಣ. ಪಬ್ಲಿಕ್ ಪ್ಲೇಸಲ್ಲಿ ನಿಮ್ಮ ವಸ್ತು ಬಗ್ಗೆ ನೀವು ಜಾಗ್ರತೆ ವಹಿಸ್ಬೇಕಾಗಿತ್ತು. ಸಾವಿರಾರು ಮಂದಿ ಓಡಾಡೋ ರಸ್ತೆಯಲ್ಲಿ ಇಂತಹ ಸಣ್ಣಪುಟ್ಟ ತಪ್ಪುಗಳಾಗೋದು ಸಾಮಾನ್ಯ. ಅಲ್ಲದೆ ಇದು ಬೇಕು ಅಂತಾನೇ ಮಾಡಿರುವ ತಪ್ಪಲ್ಲ. ನಿಮಗೆ ಆದ ನಷ್ಟವನ್ನು ನಾನು ಭರಿಸಿಕೊಡೋಕೆ ಆಗಲ್ಲ. ಅಷ್ಟೊಂದು ದುಡ್ಡು ನನ್ನ ಬಳಿ ಇಲ್ಲ. ನಿಮ್ಮಂಥ ಶ್ರೀಮಂತರಿಗೆ ಇದೆಲ್ಲ ಮೋಜಿನ ವಸ್ತುಗಳು. ದುಡ್ಡಿನ ಬೆಲೆ ಗೊತ್ತಿಲ್ಲ. ಗೊತ್ತಿದ್ದಿದ್ರೆ ನೀವು ಅಷ್ಟು ಕಾಸ್ಟ್ಲಿ ಸೆಲ್ ಫೋನನ್ನು ಈ ರೀತಿ ಅಜಾಗರೂಕತೆಯಿಂದ ಬಳಸುತ್ತಿರಲಿಲ್ಲ. ತಪ್ಪು ಮಾಡಿಯೂ ತಪ್ಪೆಲ್ಲ ತನ್ನದೇ ಎಂದು ಹೇಳುತ್ತಿದ್ದಾಳಲ್ಲ, ಅವಳ ಮಾತಿಂದ ಅವನಿಗೂ ರೇಗಿತ್ತು. ಎಸ್, ಇದು ಪಬ್ಲಿಕ್ ರೋಡು ಒಪ್ಕೋತೀನಿ. ಆದ್ರೆ ರೋಡಲ್ಲಿ ಓಡಾಡ್ಬೇಕಾದ್ರೆ ಅಕ್ಕಪಕ್ಕದಲ್ಲಿ ಜನರು ಹೋಗ್ತಿದ್ದಾರೆ ಅಂತ ನಿಮಗೆ ಗೊತ್ತಿದ್ಯೋ ಇಲ್ವೋ? ಬೇರೆಯವರ ಬಳಿ ಇರುವ ವಸ್ತುವಿಗೆ ನಿಮ್ಮಿಂದ ಯಾವುದೇ ತೊಂದರೆ ಆಗ್ಬಾರ್ದು ಎಂದು ನೋಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ ಅಲ್ವಾ? ಒಳ್ಳೆ ಗೂಳಿ ನುಗ್ದಂಗೆ ನುಗ್ತಾ ಇದ್ರೆ ಇಂತಹ ತಪ್ಪುಗಳು ಆಗೋದು. ತಪ್ಪು ಮಾಡೀನೂ ನಂದು ತಪ್ಪೇ ಅಲ್ಲ ಅಂತ ವಾದ ಮಾಡ್ತೀರಲ್ಲ, ನಿಮ್ಮಂಥವರಿಗೆ ಏನನ್ಬೇಕು? ನಂಗೆ ಆಗಿರೋ ನಷ್ಟವನ್ನು ನೀವು ಭರಿಸಿಕೊಡ್ಲೇಬೇಕು. ಅದನ್ನು ನಾನು ನಿಮ್ಮತ್ರಿಂದ ವಸೂಲು ಮಾಡಿಯೇ ಮಾಡ್ತೀನಿ. ಅವಳು ಮಾತಾಡದೆ ಸುಮ್ಮನಿದ್ದರೆ ಇಷ್ಟು ವಾದ ಮಾಡುತ್ತಿದ್ದನೋ ಇಲ್ಲವೋ? ಈಗ ಅವನಿಗೂ ಹಠ ಬಂದಿತ್ತು. ಅವಳಿಗೆ ಶ್ರೀಮಂತರ ಮೇಲೆ ಒಂದು ರೀತಿಯ ಜಿಗುಪ್ಸೆ ಇತ್ತಲ್ಲ, ಆದ್ದರಿಂದ ಅವಳು ತನ್ನ ಸಿಟ್ಟನ್ನು ಹೊರಹಾಕಿಬಿಟ್ಟಿದ್ದಳು. ಈಗ ಅವಳ ದೃಷ್ಟಿ ಆ ಯುವಕನತ್ತ ಹರಿಯಿತು. ನೋಡಲು ಸುಮಾರು 25ರಿಂದ 27 ವರ್ಷ ವಯಸ್ಸಿನ ವಿದ್ಯಾವಂತ. ಶ್ರೀಮಂತ ಮಾತ್ರವಲ್ಲ ಸ್ಫುರದ್ರೂಪಿ ಯುವಕ. ಅವನು ಹಾಕಿಕೊಂಡ ಸುಗಂಧ ದ್ರವ್ಯದ ಸುವಾಸನೆ ಅವಳ ಮೂಗಿಗೆ ಬಡಿಯುತ್ತಿತ್ತು. ಇಂತಹ ಶ್ರೀಮಂತರಿಗೆ ತಮ್ಮಂಥ ಬಡವರ ಕಷ್ಟ ಏನು ಗೊತ್ತು? ತಾನು ಬ್ಯಾಗ್ನ ತುಂಬ ದುಡ್ಡು ತಂದಿದ್ದೇನೆ ಎಂದು ಕೊಂಡಿದ್ದಾನೇನೋ? ಅದಕ್ಕಾಗಿ ಈಗಲೇ ತನ್ನಿಂದ ದುಡ್ಡು ವಸೂಲು ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದಾನೆ. ಅವಳು ಸಿಟ್ಟಿನಿಂದಲೇ ಅವನಿಗೆ ಉತ್ತರಿಸಿದಳು.
ಆಯ್ತು, ನಾನು ಗೂಳಿ ಥರ ನುಗ್ತಿರೋದು ದೂರದಿಂದಲೇ ನೋಡಿ ಸ್ವಲ್ಪ ಬದಿಗೆ ಸರ್ದು ನಿಲ್ಬಹುದಿತ್ತಾಗಿತ್ತಲ್ವಾ ನಿಮಗೆ? ಆಗ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇದರಲ್ಲಿ ನಿಮ್ಮ ತಪ್ಪೇ ಜಾಸ್ತಿ ಇರೋದು. ನಾನೇನೂ ಮಾಡೋಕಾಗಲ್ಲ. ನೋಡಿ ಸರ್, ಅಕಸ್ಮಾತು ನನ್ನ ಬ್ಯಾಗ್ ಟಚ್ ಆಗಿ ನಿಮ್ಮ ಸೆಲ್ ಫೋನ್ ಒಡೆದಿದ್ದೇ ಆದ್ರೆ ನಾನು ನಿಮ್ಮಲ್ಲಿ ಸಾರಿ ಕೇಳ್ತೀನಿ. ಅದು ಬಿಟ್ಟು ನಷ್ಟ ಪರಿಹಾರ ಅಂತ ಒಂದು ರೂಪಾಯಿ ಕೂಡ ಕೊಡೋಕೆ ಆಗಲ್ಲ. ಯಾಕೆಂದ್ರೆ ನನ್ನ ಬಳಿ ದುಡ್ಡಿಲ್ಲ. ನಂಗೆ ಆಫೀಸ್ಗೆ ಲೇಟ್ ಆಗ್ತಾ ಇದೆ. ನಾನಿನ್ನು ಹೊರಡ್ಬೇಕು. ಮತ್ತೆ ಇದು ಪಬ್ಲಿಕ್ ರೋಡು. ನೀವು ಹೀಗೆ ಅಡ್ಡಗಟ್ಟೋ ಹಾಗಿಲ್ಲ. ದಯವಿಟ್ಟು ನನ್ನ ದಾರಿಯಿಂದ ಸ್ವಲ್ಪ ಸರ್ದು ನಿಲ್ಲಿ ಅವನಲ್ಲಿ ವಿನಂತಿಸಿಕೊಂಡಳು. ಅವನು ಅದಕ್ಕೆ ತಯಾರಿರಲಿಲ್ಲ. ಕ್ಯಾಶ್ ಇಲ್ದೇ ಇದ್ರೆ ಬೇಡ. ಬೇರೆ ರೂಪದಲ್ಲಿ ನಂಗೆ ದುಡ್ಡು ಸಂದಾಯ ಮಾಡಿ. ಗೂಗಲ್ ಪೇ, ಫೋನ್ ಪೇ ಅಥವಾ ಚೆಕ್ ಯಾವುದಾದ್ರೂ ನಡೆಯುತ್ತೆ. ಈಗ ಕೊಡದಿದ್ರೆ ಬೇಡ. ಆಮೇಲಾದ್ರೂ ನೀವು ನಂಗೆ ದುಡ್ಡು ಕೊಡ್ಲೇಬೇಕು. ನಿಮ್ಮ ನಂಬರ್ ಕೊಡಿ. ನಾನು ನಿಮ್ಮಿಂದ ವಸೂಲು ಮಾಡಿಯೇ ಮಾಡ್ತೀನಿ. ಆಫೀಸ್ಗೆ ಲೇಟಾಗುತ್ತೆ ಅಂದ್ರಲ್ಲ, ಯಾವ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ಅವನು ಜಗಮೊಂಡನಂತೆ ಅವಳನ್ನು ಅಡ್ಡಗಟ್ಟಿ ನಿಂತಿದ್ದ. ನಿಂತಲ್ಲಿಂದ ಒಂದಿಂಚೂ ಕದಲಲಿಲ್ಲ ಆ ವ್ಯಕ್ತಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ ಸರ್, ನಾನು ಈ ಲೆಕ್ಕದಲ್ಲಿ ಒಂದು ರೂಪಾಯಿನೂ ಕೊಡೋಕೆ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ. ನಿಮ್ಮತ್ರ ನಾನು ಅಷ್ಟು ಕಾಸ್ಟ್ಲಿ ಫೋನ್ ತಗೊಳ್ಳಿ ಅಂತ ಹೇಳಿಯೂ ಇರ್ಲಿಲ್ಲ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ ಪಬ್ಲಿಕ್ ಜಾಗಗಳಲ್ಲಿ ಹಾಕಿರುವುದನ್ನ ನೀವು ನೋಡಿಲ್ಲ ಅಂತ ಅನ್ಸುತ್ತೆ. ಈಗ ಅದು ನಿಮ್ಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದೀನಿ. ಇಬ್ಬರೂ ಬಿಟ್ಟುಕೊಡುತ್ತಿರಲಿಲ್ಲ. ಮಾತಿಗೆ ಮಾತು ಮುಂದುವರಿಯುತ್ತಲೇ ಇತ್ತು. ಪಾಪ ಹುಡುಗಿ ಬಿಡೋಣ ಅಂದ್ರೆ ನಾಲಿಗೆ ಮಾತ್ರ ತುಂಬಾ ಚುರುಕಾಗಿದೆ, ತುಂಬಾ ಶಾರ್ಪಾಗಿದೆ. ತಪ್ಪು ಮಾಡೋದು ಅಲ್ದೆ ಅದೇ ಸರಿ ಅಂತ ವಾದ ಬೇರೆ ಮಾಡ್ತೀರಲ್ಲ. ಕೈಯಲ್ಲಿ ಕಾಸಿಲ್ದೇ ಇದ್ರೂ ಮೈಯಲ್ಲಿ ಕೊಬ್ಬಿಗೇನೂ ಬರವಿಲ್ಲ. ಅವಳು ತಾನು ದುಡ್ಡು ಕೊಡುವುದಿಲ್ಲ ಎಂದು ಹೇಳಿದ್ದು ಅವನ ಕೋಪಕ್ಕೆ ಕಾರಣವಾಗಿತ್ತು. ಅವಳತ್ತ ಕೆಂಗಣ್ಣು ಬೀರುತ್ತಾ ಹೇಳಿದ ಆ ಯುವಕ. ಸರ್, ನಿಮಗೆ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ನನ್ನ ಮೈಯಲ್ಲಿ ಕೊಬ್ಬು ಜಾಸ್ತಿ ಇದ್ಯಾ? ಕೊಬ್ಬು ಜಾಸ್ತಿ ಇರೋದು ನಿಮ್ಮ ಮೈಯಲ್ಲಿ. ಒಮ್ಮೆ ಸರಿಯಾಗಿ ನಿಮ್ಮನ್ನು ನೀವೇ ನೋಡ್ಕೊಳ್ಳಿ. ಆಗ ಗೊತ್ತಾಗುತ್ತೆ. ಮೊದಲು ನೀನು ನಿನ್ನನ್ನು ಅರಿ, ಆಮೇಲೆ ಜಗವನ್ನು ಅರಿ ಅಂತ ಒಂದು ಮಾತಿದೆ. ಅದು ನಿಮ್ಮಂಥವರಿಗೆ ಹೇಳಿದ್ದು ಅನ್ಸುತ್ತೆ. ಅವಳು ತನ್ನ ಕಣ್ಣಿಗೆ ಶಕ್ತಿಯಿದ್ದರೆ ಅವನನ್ನು ಸುಟ್ಟುಬಿಡುತ್ತಿದ್ದಳೇನೋ. ಅಷ್ಟು ಸಿಟ್ಟಿನಿಂದ ಅವನನ್ನು ನೋಡುತ್ತಾ ಹೇಳಿದಳು ಜನನಿ. ಅದ್ಯಾರೋ ಕುಣಿಯೋಕೆ ಬರ್ದೇ ಇರೋರು ರಂಗಸ್ಥಳ ಸರಿಯಾಗಿಲ್ಲ ಅಂತ ಅಂದ್ರಂತೆ. ನೀವು ಅದು ಹೇಗೆ ನನ್ನಿಂದ ತಪ್ಪಿಸ್ಕೊಳ್ತೀರೋ ಅಂತ ನಾನೂ ನೋಡ್ತೀನಿ. ನಿಮ್ಮ ಹತ್ರ ತಪ್ಪು ದಂಡ ಕಟ್ಟಿಸಿಯೇ ಕಟ್ಟಿಸ್ತೀನಿ. It is my challenge. ಅವನು ಅವಳಿಗೆ ಸವಾಲು ಹಾಕಿಬಿಟ್ಟಿದ್ದ. ತನ್ನ ನಂಬರ್ ಅಥವಾ ಅಡ್ರೆಸ್ ಕೊಡದೆ ಇವನು ಇಂದು ತನ್ನನ್ನಿಲ್ಲಿಂದ ಬಿಡುವುದಿಲ್ಲ ಎಂದು ಖಾತ್ರಿಯಾಯಿತು ಜನನಿಗೆ.
ಅವಳು ವಿಲಕ್ಷಣವಾಗಿ ನಗುತ್ತಾ ಅವನಿಗೆ ಹೇಳಿದಳು, ನಿಮ್ಗೆ ಇನ್ನೊಂದು ಜನ್ಮ ಎತ್ತಿ ಬಂದ್ರೂ ನನ್ನಿಂದ ಈ ದುಡ್ಡನ್ನು ವಸೂಲು ಮಾಡಿಕೊಳ್ಳೋಕೆ ಸಾಧ್ಯಾನೇ ಇಲ್ಲ. ಅದು ಹೇಗೆ ವಸೂಲು ಮಾಡ್ಕೋತೀರೋ ನಾನೂ ನೋಡ್ತೀನಿ. ಇಬ್ಬರೂ ಅತ್ತಿತ್ತ ಸವಾಲು ಹಾಕಿಕೊಂಡಿದ್ದಾರೆ. ಅವಳು ಕೊಡುತ್ತಿಲ್ಲ, ಅವನು ಬಿಡುತ್ತಿಲ್ಲ. ಪಾಪ ಜನನಿಗೆ ಆಫೀಸ್ಗೆ ಹೋಗಲು ಲೇಟಾಗುತ್ತಿದೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.